ಬಾಗು ಅಜ್ಜನ ದಗದು ಹೆಂಗ ನಡ್ದದ ಗೊತ್ತತೇನೆಪ್ಪ ಮದರಿ ಬಾಗಪ್ಪ ಮುತ್ಯ ಅಂದು.
ಹೆಂಗ?
ಹಾ, ಏನತ್ತ ಗಜ್ಜಿಗೊಮ್ಮೆ ಹೇಳತ್ತೇನ ಕೇಳ ಮಸಬಿನಾಳ ಆಯಿ.
ಆಯಿ.
ಆಯಿ ಬಡತಿನ ಸಿಕ್ಕಿಲ್ಲ ನಿನ್ನ ಕೈಯಾಗ, ಆಕಿ ಕೈಯಾಗ ನೀ ಸಿಕ್ಕಿಲ್ಲ.
ಹಾ ಹಾ.
ಭಾಳ ನೀಟ್ ಐತಿ ಆಕಿ ಬಡತು. ಯಾಕಂದ್ರೆ
ಹಾ.
ಇದು ಹೆಂಗ ಆಗ್ಲಕತ್ತದ್ರಂದ್ರೆ ಯಾವಾರ
ಹೆಂಗ?
ಆ ಮುತ್ಯ ಆಗ್ಯಾನತ್ ಬಿಡ್ತೀಯ ಕಚ್ಚಲಾಕ ಬರ್ಲಾಕತ್ತದ, ಎತ್ತಿ ಒಗಿಯ ಸತ್ತ ಹೋಗ್ತದ.
ಹಾ. ಇರ್ಲಿ ಇರ್ಲಿ, ಹೋಗಿ ಎತ್ತಿ ಹೋಗಿ ಬೇಡ.
ಬಿಡ್ತೀಯ ಕಸ್ತದ, ಎತ್ತಿ ಹೋಗಿದ್ರ ಸತ್ತ ಹೋಗ್ತತಿ, ಹಾಳಾಗಂಗಿಲ್ಲ.
ಹಾ.
ಬಾ ಹಾ ಸಾಯಿಲೆ ಹೊತ್ತಿ ಜಾತ್ರೆ ಬಂದಾತತ್ ನೋಡೈತು. ಅವನ ಜಾತ್ರೆ ಬಂದ್ ಮಾಡಿ ಇವ್ರ ಜಾತ್ರೆ ಎಬ್ಸೋದಾತತಿ. ಆಗ್ಲಿ, ಹಂಗೇನಿಲ್ಲ.
ಹಾ.
ಶಾನ್ಯ ಬಹಳದಾರಿಯಪ್ಪ ಅವರು ಬಿ.
ಹಾ, ಹೇಳಾಚಾರ.
ಎದ್ದ ತಕ್ಷಣ ಒಂದು ಮಾತು ಹೇಳಿದ್ರು.
ಹಾ.
ಸತ್ಯ ಇದ್ರ ಸತ್ತಾಳೆ ಅಕ್ಕ ನಿನ್ನ ಮಾಯಿ, ನಿತ್ಯ ಇದ್ರ ಅತ್ತಾಳೆ ಅಕ್ಕ ನಿನ್ನ ಮಾಯಿ.
ಹ್ಞೂ ಹ್ಞೂ.
ತೂತಿನ ಗಡಿಗೆ ಸೋರಿ ಅತ್ತಿತ್ತ ಹೊರಳಿ ಹೊರಗ ಕುತ್ತಾಳೆ ಅಕ್ಕ ನಿನ್ನ ಮಾಯಿ ಅತ್ ಹೇಳತ್ಯಾರಿ.
ಹೌದು ಹೌದು. ಖರೆ ಐತಿ.
ಮಾಯಿ ಕಮ್ಮಿ ಐತಿ, ಪರಮಾತ್ಮ ಹೆಚ್ಚಿನವದಾನ, ಒಟ್ಟ ಶಕ್ತಿನ ಇದ್ದಿದ್ದಿಲ್ಲ ಅನ್ನೋ ಲೆಕ್ಕ ಇವ್ರದದ.
ಇಲ್ಲ. ಹಾ.
ಅದಕ್ಕೆ ನಮ್ಮ ಸಾವಳಗಿ ಮೊಹಮ್ಮದ್ ಸಾವ್ರ ಏನು ಹೇಳ್ತಾರಿ?
ಏನು ಹೇಳ್ತಾರೋ?
ಹೆಣ್ಣಿಗಾಗಿ ಪಂಚ ಮುಖದ ಬ್ರಹ್ಮ ವಂಚಿಸಿ ಶಿರ ಮಾಡಿಕೊಂಡೊಕ್ಕಮ್ಮ.
ಬ್ರಹ್ಮ ಒಂದು ಶಿರ ಕಮ್ಮಿ ಮಾಡ್ಕೊಂಡ.
ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ ಹಚ್ಚಿಕೊಂಡ್ರ ಗೋಮ.
ಎಂತಿಂತವ್ರು ಹೋಗ್ಬೈತೆ ಅವ.
ನಡೀಲಿ. ಹರೇ ಹಾ ಆ ಹಾ ಆ.
ಹೆಣ್ಣಿಗಾಗಿ ಪಂಚಮುಖದ ಬ್ರಹ್ಮ ವಂಚಿಸಿ ಶಿರ ಮಾಡಿಕೊಂಡು, ವಂಚಿಸಿ ಶಿರ ಮಾಡಿಕೊಂಡು ಕಮ್ಮ.
ಕಮ್ಮ
ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಹಚ್ಚಿಕೊಂಡ್ರ ಗೋಮ
ಅಂಥವ್ರೆಲ್ಲ ಹಚ್ಚಿಕೊಂಡ್ರೆ, ಇಂಥವ್ರೆಲ್ಲ ಹಚ್ಚಿಕೊಂಡ್ರೆ.
ಗೋಮ ಗೋಮ.
ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ ಹಚ್ಚಿಕೊಂಡ್ರ.
ಗೋಮ.
ಹೆಣ್ಣಿನ ಕಾಲಾಗ ಶ್ರೀರಾಮ ಸತಿಗುಡ ವನವಾಸ್ಪಾದೋ ಅಮ್ಮ, ಸತಿಗುಡ ವನವಾಸ್ಪಾದೋ ತಮ್ಮ. ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನ ದಹನವಾದ.
ಕಾಮ.
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನ ದಹನವಾದ.
ಕಾಮ.
ಹೆಣ್ಣಿಗಾಗಿ ಅತ್ತಿದಾನು ಧರ್ಮ, ಹೆಣ್ಣಿಗಾಗಿ ಕೀಚಕ್ ಸತ್ತೋ ಹೋಮ, ಹೆಣ್ಣಿಗಾಗಿ ಕೀಚಕ್ ಸತ್ತೋ ಹೋಮ. ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನೋ
ಅಣ್ಣ ನಿಮ್ಮ ಭೀಮ.
ಮದರಿಯಾಜ ಅಣ್ಣ ನಿಮ್ಮ ಗಂಡ ಹಾಡವ ಅಣ್ಣ ನಿಮ್ಮ ಭೀಮ.
ಭೀಮ.
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನೋ
ಅಣ್ಣ ನಿಮ್ಮ ಭೀಮ.
ದಾರಿಯೊಳು ಸಾವಳಗಿಯ ಗ್ರಾಮ ಶ್ರೀ ಸಿದ್ಧ ನೆನದಾನೋ ಹೇಮ, ಶ್ರೀ ಸಿದ್ಧ ನೆನದಾನೋ ಹೇಮ. ಏ ಆದಿಶಕ್ತಿ ಹಸ್ತಿಕ ದಸ್ತಗಿರ ಪಡಕೊಂಡ ಕವಿ. ಏ ಆದಿಶಕ್ತಿ ಹಸ್ತಿಕ ದಸ್ತಗಿರ ಪಡ್ಕೊಂಡ.
ಕವಿನೇ.
ಎಲ್ಲೆಲ್ಲಿಗೆ ತಂದಾರ್ಯಪ್ಪ ಸುದ್ದಿ?
ಏನ್ ಹೇಳ್ತಾರ?
ಏನು ಬಾಗುವಜ್ಜ ಶಾನೆ ಅದನ ತನು ಬಿಡ್ದ ಇಲ್ಲೇ ಪಗಾರಕ್ಕ ಬಿಡದ ಹೇಳತ್ತಿ ಅಂದ್ರಲ್ಲ ಏನು?
ಹೆಂಗ?
ಹ್ಞೂ, ಯಾಕಂದ್ರೆ ಅವಂಗ 100 ಇದ್ದಾಗ ನನಗೆ 50 ಇರ್ತೈತಿ, ಅವಂಗ 50 ಇದ್ದಾಗ ನನಗೆ 25 ಇರ್ತೈತಿ, ಅವಂಗ 25 ಇದ್ದಾಗ ನಮ್ಗೆ ಸಾಡೆ ಬಾರ, ಅರ್ಧ ಪಗಾರ.
ಅರ್ಧ ಪಗಾರ, ಹಾ,
ಬಾಗುವಜ್ಜ ಇಟ್ಟೆಲ್ಲ ಶಾನೆ ಅದಿ.
ಅದಾರ.
ಇಂದ ಅಡೋಳಿ ಊರಾಗ ಕೇಳುನು.
ಹಾ,
ಈಗ ನನ್ನ ಸಂಘಟನೆ ಹಾಡ್ಕಿಗೆ ಬಂದದಿ, ನನ್ನ ಅಪೋಸಿಟ್ ನೀನು ತರಿಸ್ಯಾರ.
ಹಾ,
ನಿನಗೆ ರೊಕ್ಕ ಕೊಟ್ಟ ನಾನು ಕೊಟ್ಟ ಕರೆಸ್ಯಾರೋ ಯಾ ನಿನಗೆ ಕಮ್ಮಿ ಕೊಟ್ಟ ಕರೆಸ್ಯಾರೋ ಕಮಿಟಿ ಅವ್ರನ್ನ ಕೇಳ ಕೈ ಎತ್ತಿಸಿಲಿ.
ಹಾ. ಏ ನಿನಕಿಂತ ಅವನಕಿಂತ ಮತ್ತೆ ನಿನಗೊಂದು 2 ರೂಪಾಯಿ ಹೆಚ್ಚಾಗಿ ಕೊಟ್ಟಾರ.
ಯಾಕ ಮನಿ ದೊಡ್ಡ ಅವದಿಲ್ಲ, ನಿನಗೆ ಕೊಡ್ಬೇಕಾಗಿತ್ತಲ್ಲ ನನಗೆ ಹೆಚ್ಚು.
ಕೊಡ್ಲಾ ಬರಂಗಿಲ್ಲ.
ನಿನಗೆ 12,000 ಕೊಟ್ಟು ನಿನಗೆ 24 ಕೊಟ್ಟಾರಂದ್ರೆ ನನಗೆ 12.
ಹಾ ಹಾ
ಹಾಂ, ನಿನಗೆ 12,000 ಕೊಟ್ಟಾರಂದ್ರೆ ನನಗೆ 6,000 ಕೊಟ್ಟು ಕರ್ಸ್ಬೇಕಾಗಿತ್ತಲ್ಲ ನಿನ್ನ ಅಪೋಸಿಟ್ ನಿಂದ್ರಲಕ್ಕ.
ಹಾ, ಮತ್ತೆ
ಬಾಗುವಜ್ಜ ಹಂಗೆ ಮಾತಾಡ್ಲಕ್ ಹೋಗಬ್ಯಾಡಿದು, ಎಲ್ಲೂ ಇಲ್ಲದ ನಾಲಿಗೆ ಅದ. ದಿಲ್ಯಾನ ಸುದ್ದಿ ಇಲ್ಲಿ ಹೇಳ್ರ ಕಬಲಿ ಕುಡಕ್ಕೆ ನಾ ಅಲ್ಲ.
ಅರ್ಧ ಅರ್ಧ ಪಗಾರ ಅದಕ್ಕೆ ನೀ.
ಹಾ, ಅರ್ಧ ಪಗಾರದಕ್ಕೆ ಹೇಳ್ತಿ, ಮತ್ತು ಅರ್ಧ ಪಗಾರಕ್ಕೆ ನಾ ಕಮ್ಮಿ ಇದ್ನಿ ಅಂದ್ರೆ ನೀ ದೊಡ್ಡವದಿನ ಕಮ್ಮಿ ಅದನಿ.
ಹಾ ಹಾ,
ಏ ಕಮ್ಮಿ ಇದ್ದಕ್ಕಿ ಮನೆಗೆ ನಾ ಹೋಗಂಗಿಲ್ರಿ ನಾಲ್ಕು ಮಂದಿನ ಕರ್ಕೊಂಡತ್ ಹೇಳಿ ನೀ ದೊಡ್ಡವ ಇದ್ದಿಲ್ಲ, ನೀನ ಸಂಸಾರ ಮಾಡ್ಬೇಕು ಮನ್ಯಾಗ ಕೂತ್ಕೊಂಡು.
ಒಬ್ಬ ಹೆಂಗ್ ಮಾಡ್ಲಾಕ ಬರ್ತೈತಿ?
ಒಬ್ಬ ಮಾಡ್ಬೇಕಲ್ಲ, ದೊಡ್ಡವದಿಯಲ್ಲ.
ಅದು ಒಬ್ಬೊಬ್ರಿಗೆ ಬರಂಗಿಲ್ಲ
ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡು ಅರ್ಧ ಪಗಾರಿ ಕಿತ್ತಾಕ ಯಾಕೆ ಬರ್ತಿದ್ದೇವ ನನ್ನ ಕೂಸ?
ಕೂಸ.
ಆಹಾ, ಹಚ್ಚಾರ ಗೀಚಿ ಗೀಚಿ ಗಿಲಿ ಗಿಲಿ ಹೋದೆ ತಡೋಳಿ ಊರಾಗ ಹೊತ್ತು ಮುಣಗು ಕುಡ್ದ. ಸುಮ್ಮ ಬಾ ದೊಡ್ಡ ಹಿರಿಯ ಮನುಷ್ಯ ಅದೀರಿ, ನಿಮಗೆ ಮಾತಾಡಬಾರದು. ಹಿರಿಯರ ಕಮಿಟಿ ಅವರಪ್ಪ ತಾಕೀತು ಮಾಡ್ಯಾರ, ಗಚ್ಚ ಹಿಡಿದೀವಿ ಇಷ್ಟ.
ಏ ಇರ್ಲಿ, ಬರೋಬ್ಬರಿ ಐತ್ಲಿ ಹಾದಿ ಹಿಡ್ಬಾರ್ದು.
ಹಾ ಭಾಗವತ ನಾವು ಬಾಯಿ ಬಿಟ್ರೆ ನೀವು ತಡಿಯಂಗಿಲ್ರಿ, ಇಲ್ಲಿ ಮದುರಿ ಕಡಿತೈತಿ ಹೇಳಿ ಒದರ್ಕೋತ ಹೋಗ್ಬೇಕಾಗ್ತದ.
ಹಾ, ಏನ್ ಹೇಳ್ತಾರ?
ಹಂಗ ಶಾನ್ಯ ಭಾಳ ಅದೀರಿ, ದೊಡ್ಡವ್ರ ಅದೀರಿ, ಹಿರಿಯರ್ ಅದೀರಿ, ತಿಳಿದವ್ರ ಅದೀರಿ.
ಹಾ
ಇಲ್ಲಿ ಸುದ್ದಿ ಮಾತಾಡಬೇಡ್ರಿ.
ಹಾ,
ಇದು ಅಜ್ಞಾನ ಅನ್ನುವಂಥ ಕೌಂದ್ಯನ ಸುದ್ದಿ ಮಾತಾಡ್ರಿ ಬ್ಯಾರಿ, ಜ್ಞಾನ ಅನ್ನುವಂಥ ಸುದ್ದಿ ಮಾತಾಡ್ರಿ. ಅಂದ್ರ ನಿಮಗೆ ಹಿರಿಯತನಕ ನಿಮಗ ಒಪ್ಪತದ ಅಡೋಳಿ ಊರಾಗ.
ಕರೆಕ್ಟ್.
ನನ್ನ ಪಗಾರ ಹೆಚ್ಚೈತ್ರಿ, ನಿನ್ನ ಪಗಾರ ಕಮ್ಮಿ ಐತಿ, ನೀ ಅರ್ಧ ಬುದ್ಧಿ ಅಕ್ಕಿ, ನಾ ಪೂರ ಬುದ್ಧಿ ಅವ.
ಹಾ ಹಾ
ಮತ್ತು ನಿಮಗೆ ಪೂರ ಬುದ್ಧಿ ಇರ್ತಿತ್ತಂದ್ರೆ ನಿಮ್ಮ ಅಪ್ಪ ಯಾಕೆ ಹುಲಿ ಚರ್ಮ ಸುತ್ತಕೊಂಡು ತಿರುಗುತ್ತಿದ್ದ? ಒಂದು ಬಟ್ ಅರಿವಿ ಸಿಕ್ಕಿಲ್ಲ ಮೈ ಮ್ಯಾಗ ಹಚ್ಕೊಂಡು ತಿರುಗಲಕ್ಕ ಸುಡುಗಾಡದಾಗ.
ಹಾ ಹಾ
ನಿಮಗೆ ಯಾಕೆ ಅರಿವಿ? ನೀವು ಅಗದಿಯ ಮಾನದವ್ರು, ಎಲ್ಲ ಥರ ತಿಳಿದವ್ರು.
ಹಾ ಹಾ, ಏನ?
ಅದಕ್ಕೊಂದು ಮಾತು ಹೇಳ್ಯಾರಿ, ಇದು ಅಲ್ಲದ ಗಂಡನ ಕಾಲ ಬೀಳ್ರಿ, ಗಂಡನೇ ಗುರು, ಗಂಡನೇ ಶ್ರೇಷ್ಠ, ಗಂಡನೇ ದೈರೋ ದೇವ್ರ ಅಂತ ಹೇಳಿ ನಡೀರಿ ಅಂತ ಹೇಳತ್ಯಾರ.
ಹಾ, ಗಂಡನೇ ಪರಮ ಕೈಲಾಸ.
ಹಾ, ಗಂಡ ದೇವ್ರ ಅಂತ ಹೇಳಿ ನೋಡು ಭಾಗವತ, ನೀ ನನಗೆ ಆಯಿ ಅಂದ್ರೆ ಇನ್ನು ಹೊತ್ತು ಮುಳುಗತಕ್ಕ ಮುತ್ಯ ನಾನು.
ಹಾ, ಹಾ
ಹಾ ಇರ್ಲಿ, ಯಾಕಂದ್ರೆ ಇದು ಹೆಂಗ ನಡ್ದದ ಗೊತ್ತೇನ್ರಿ?
ಹಾ,
ಬಾಗಪ್ಪ ಜನದಾಗದ ಎದ್ರ ಪ್ಲೇ ನೋಡ್ಯಾನ್ರಿ ಸಣ್ಣ ಹುಡುಗಿನ ಕೂದ್ಲ ಆ ಕಡೆ ಬಿಟ್ಟಾಳ್ರಿ, ಕೂದ್ಲ ಈ ಕಡೆ ಬಿಟ್ಟಾಳ್ರಿ.
ಹೆಂಗ? ಹಾ
ಆಕೆ ಕೂದಲ್ ಯಾಕೆ ನಿಂದ ಯಾಕೆ ನಗದ್ ಎದ್ರ?
ಹಾ,
ನಿಂದ ಎಷ್ಟೈತಿ ಕೆಲಸ, ನಿಂದ ವಯಸ್ಸು ಆದ್ರೂ ಇನ್ನೂ ಸೊಂಟದ ಮ್ಯಾಗ ಕೂದಲ್ನ್ಯಾಗ ನೆದರ್ ಹೋಗೋದು ಬಿಟ್ಟಿಲ್ಲನ?
ಇನ್ನ ಬಿಟ್ಟಿಲ್ಲ ಅವನು.
ಹಾ, ಏನು ಚಸ್ಮಾ ಅದು ಹಾಕತ್ತೇವ ಅಂತ ತಗೊಂಡ.
ಅಲ್ಲ, ಆಯಿ ಕಮ್ಮಿ ಅದಾಳತ್ರಿ, ಮುತ್ಯ ದೊಡ್ಡವ ಅದಾನತ್ರಿ.
ಹಾ ಹಾ, ಮುತ್ಯ ಬಂದೈತಿ.
ಇಲ್ಲಿ ಬಂದದರಿ ಸುದ್ದಿ. ಅದಕ್ಕೆ ನನಗೊಂದು ನೆನಪಾಗ್ಯದ್ರಿ ಇದು ಲೌಕಿಕ ಸುದ್ದಿ.
ಹೆಂಗ?
ಆಯಿ ಕಮ್ಮಿ ಮುತ್ಯ ದೊಡ್ಡವ ನಮ್ಮ ಬಾಗಪ್ಪ ಜನ ದಗದ್ ನಡದದ.
ಹಾ
ನಮ್ಮಲ್ಲಿ 3 ಅಂಕಣ ಮನಿ ಅದ ರೀ ಮನಿ, ಅಲ್ಲಿ ಒಂದು ದಗದಾಗಿತ್ರಿ.
ಹಾ, ಏನ?
ಆಯಿ ಕಮ್ಮಿ ಅದಳತ್ತೀವಿ ಹೇಳಿದ್ದಲ್ಲ, ಈ ಸುದ್ದಿ ವಿಚಾರ ಮಾಡ್ಬೇಕಾಗಿತ್ತು ನನಗ.
ಹಾ
ಒಳಗಿನ ಕೋಲೆದಾಗ ಆಯಿ ಕೂತಿತ್ತು.
ಹಾ,
ಈ ಮಸಬಿನಾಳ ಆಯಿ ಒಳಗಿನ ಕೋಲಿದಾಗ ಕೂತಿತ್ತು. ಇದು ಮದರಿ ಅಜ್ಜ ಹೊರಗೆ ಕೂತಿತ್ರಿ ಹೊರಗಿನ ಕೋಲಿದಾಗ.
ಹೊರಗಿನ ಕೋಲೆ
ನನಗೊಳೆ ಸೀಸನ್ದಾಗ ಸಡುವಾಗಿ ನಾನ್ ನಡಬಾರ ಕೂತಿದ್ನಿಪ್ಪ ಅಂದ.
ಇಬ್ಬರು ನಡು
ಇತ್ತೂರ್ ನಡು ಸೀಸನ್ದಾಗ ಹಾಡ್ಕಿ ಹೋಗೋದಾಗಿದ್ದಿಲ್ಲ ಅಂದ ಒಂದ್ ಜರ ಸಡು ಇತ್ತು ಕೂತಿದ್ನಿ. ಇವ ಆಯಿ ಕಮ್ಮಿ ಮುತ್ಯ ಹೆಚ್ಚತ್ ಹೇಳತ್ತಿದ್ರಲ್ಲ ನಮ್ಮ ಬಾಗಪ್ಪಜ್ಜ.
ಹಾ ಹಾ,
ಅಲ್ಲಿ ಒಂದು ಸಿಗ್ನಲ ಬೇರೆ ಇದ್ದು ರೀ ಅವ.
ಹೆಂಗ ಸಿಗ್ನಲ್ ಆಗ್ತಿದ್ದು?
ಒಳಗೆ ಏನ ಆಯಿ ಕೂತಿತ್ತಲ್ಲ, ಅದರ ಗೋಣ ಹೆಂಗ ಮಾಡ್ತಿತ್ರಿ?
ಹಾ, ಗೋಣ ಹಿಂಗ್ ಮಾಡ್ತಿತ್ತ ಅದು.
ಅದರ ಗೋಣ ಹಿಂಗ ಮಾಡ್ತಿತ್ತು.
ಮುತ್ಯಾಂದ
ಈ ಮುತ್ಯ ಕೂತಿತ್ತಲ್ರಿ ಹೊರಗೆ ಬಾಗಲಾಗ.
ಹಾ, ನಮಗೆಲ್ಲ ಮುಗ್ದೈತಿ ಶಾಂತಿ.
ಹ್ಮ್ ಹ್ಮ್ ಕೇಳಕತ್ತ ನಾಟಕ ಬಂದ ನಂದು ಮುಗ್ದದ, ನಾನ್ ನಡಬಾರ ಕೂತಿ ನಾನಿ.
ಹಾ ಹಾ ಹಾ
ಏ ಆಯಿ, ಇವ್ ಮೊನ್ನೆ ಟೇಜ್ ಮ್ಯಾಗ್ರೆ ಮುತ್ಯ ದೊಡ್ಡ ಮುತ್ಯ ದೊಡ್ಡ ಅಂದಾನು, ನಿನ್ನ ಗೋಣರೇ ಹಿಂಗ ಮಾಡ್ತದ, ಇವಂದ್ರಿ ಕಿಂಗ ಮಾಡ್ಲೈತಿ ಯಾಕವ ಆತನ್ನೆ.
ಹಾ, ಯಾವಂದು? ಹಾ ಹಾ,
ಆಕ್ಯಾ ಅನ್ಬೇಕು ಮುದಿಕೆವಾಗ ಮನ್ಯಾಗ.
ಏನತ್ತಾಳ?
ಮುದೋಡೆ ಹರಿ ಇದ್ದಾಗ ಭಾಳ ಜಿಗದ್ಯಾಡಿತ್ತ.
ಹಾ,
ಈಗ ನೋಡ್ತಾನ ಬಾತನು ನಾವು ವಾಲಲ್ಲ ಹತ್ತೈತಿ ನೋಡ್ತಂಗಿ.
ಶಾಂತಿನ ಮುಗ್ದೈತಿ
ಗೊತ್ತಾನ ಹೆಂಗ್ ನೋಡಿ ಇಂಡೋರ್ಗಾಜಿ ಇಲ್ಲ ಒಂದು ಕೈದಿನ ಬಿಡಿಸೋಣ ಬಂದಂಗ. ಶಕ್ತಿ ಇಲ್ಲ ಅಂತ ಹೇಳತ್ತೇರಿ, ಶಕ್ತಿ ಅದಾಳತ್ ಕೊಡ್ಬೇಕಾಗೈತಿ.
ಹೇಳತ್ಯ. ಮತ್ತೆ ಇನ್ನೊಂದು ಹೇಳ್ಯಾರ ಅವರು.
ಏನ್ರಿ?
ಅಂದ್ರೆ ಗಣಪತಿಯನ ತಾಯಿ ಮಗನೋ ತಂದೆ ಮಗನೋ ಕೇಳಿದ್ದೇವು ನಾವು.
ಹೌದು ಹೌದಲ್ಲ?
ಅವ್ರು ಹೇಳ್ತಾರೋ ತಾಯಿ ತಯಾರು ಮಾಡಿದ್ದ ಖರೆ ಐತಿ ಅತ್ತ.
ಏನತ್ರಿ? ಏ ಮತ್ ತಾಯಿ ತಯಾರು ಮಾಡಿಳಂದ್ರ ಮುಗಿದ್ ಹೋತ.
ಹಾ ಹಾ
ಅಪ್ಪ ದೊಡ್ಡ ಮಾಲಿದ್ರಾಗ ಮಾತ್ ಏನ ಕೇಳಿ ನಾನು?
ಹಾ,
ಏನ ತಾಯಿ ಮಗನೋ ಏನ ತಂದೆ ಮಗನೋ?
ತಯಾರು ಮಾಡಿ ಇಟ್ಟಿಲ್ಲತ್ತ.
ತಾಯಿ ತಯಾರು ಮಾಡಿ ಇಟ್ಟಾಳತ್ತ ನಿಮ್ಮ ಬಾಯಿಲೆ ಬಂದದಂದ್ರೆ ಅಲ್ಲೇ ಮಾತು ಮುರಿತು ನಿಮ್ಮದ, ಮಾತು ಬೆತ್ತ ಅಲ್ಲಿಗೆ.
ಖುಲ್ಲ ಆತ. ಹಾ
ಭಾಗವಜ ಹೆಂಗಾಗ್ಯದ ಗೊತ್ತೈತಿ ಅಂತ ದಗದ.
ಹಾ,
ಅವಂಗೊಂದು ಭ್ರಮೆ ಹೊಕ್ಕದರಿ.
ಹೆಂಗ?
ನಾ ಅಲ್ಲಿಗೆ ಇಲ್ಲಿಗೆ ದಾಡಿಸಿ ಅದನಿ, ನಾ ಅಗದಿ ಉದ್ದ ಬೀಸದನಿ, ನಾ ಭಾಳ ಓದ್ಕೊಂಡನಿ, ಭಾಳ ಬಲ್ಲಾಮದನಿ, ನಾನು ನೋಡ್ರ ಮಸಬಿನಾಳ ಮರಿ ಗಪ್ಪ ಕೊಂಡಿರ್ತದ.
ಹಾ ಹಾ,
ಹಂಗಿರಲ್ರಿ ಬಾಗಪ್ಪಜ್ಜ ಅದು.
ಹೆಂಗ?
ಬ್ಯಾಡಗಿ ಮೆಣಸಿನಕಾಯಿ ನಿಮ್ಮಂಗ ನೀಟ್ ಭಾಳ ಇರ್ತತ್ರಿ ಖರೆ, ಏನು ಬೆಂಕಿ ಹಚ್ಚೋದು ಒಳ ಕೆಲಸ ಇರಂಗಿಲ್ಲ.
ಹಾ ಹಾ,
ನೋಡ್ಲಕ್ಕ ಕೆಂಪ ಕಡಕ ಅಗದಿ ಉದ್ದ ಬೀಸ ಕರೆ ಮಾಡೋದೇನ 10 ಕಿಲೋ ಕೊಟ್ರೆ ನೀವು ಒಳಗೆ ಖಾರ ಇರಂಗಿಲ್ಲ.
ಏನಿಲ್ಲ. ಹಾ
ಆ ಲವಂಗ ಮೆಣಸಿನಕಾಯಿ ನನಗತ್ಲೆ ನೋಡಕ್ ಭಾಳ ಸಣ್ಣದಿರ್ತೈತಿ.
ಹಾ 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 ಹಾ
ಜರ ಕೈ ಹಚ್ಚಿ ನೋಡಿ ತಳತ ತಳ ಹಿಡ್ಕೊಂಡು ಬಿಡ್ತಕ್ಕ ಚರ ಬೆಂಕಿ ಹತ್ತದ.
ಹಾ,
ಹಂಗ ಮಸಿಮಾಳ ಮರಿ ಇದ್ದಂಗೆ. ಆಗೋ ಎಲ್ಲಂತ ಈಗೋ ಎಲ್ಲಂತ ಏ.
ಸುಳ್ಳ ಯಾಕ ಹೇಳ್ತಿ? ಏ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಆದಿಶಕ್ತಿಯ. ಏ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಆದಿಶಕ್ತಿಯ. ಮಾವೀರ ಬಿಟ್ಟ ತಾನು ಮರ್ತೇಕ ಬಂದಾಳೋ, ಮಾವೀರ ಬಿಟ್ಟ ತಾನು ಮರ್ತೇಕ ಬಂದಾಳು, ಮರ್ತೇಕ ಗತ್ ಗತ್ ಹಾಕಿ ಗಪ್ಪ ಆದ್ರ ಜಾಗದ ಮ್ಯಾಗ ಗಾಡಿ ಬ್ರೇಕ್ ಹೊಡೆದಂಗ ಆಗಿರ್ಬೇಕ.
ಹೌದು ಹೌದು.
ಇವ್ರ ಬ್ರೇಕ್ ಇವ್ರದ್ದು ಬ್ಯಾರೆ ರೀ.
ಇವ್ರು ಬ್ರೇಕ್ ಬ್ಯಾರೆ.
ಇವ್ರ ಇಲ್ಲಿ ಅಡಗಳ್ಯಾಗ ಬ್ರೇಕ್ ಹಿಡಿದ್ರ ಎಂಕಚ್ಚಿ ಊರಾಗ ಹೋಗಿ ನಿಂದಿರ್ತದ್ರಿ, ಗೊಳ್ಳಂಗ ಗೊತ್ತಂಗ ನಡೀತಾ ಹಂಗೆ ಮುಂದೆ. ಮಾವೀರ ಬಿಟ್ಟು ಮರ್ತೇಕ ಬಂದಾಳು, ಏ ಅಡ್ಡ ಬಾರಿಗೆ ಕಟ್ಟಿ. ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಲು ಗಟ್ಟಿಯ. ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳಲು ಬ್ರಹ್ಮ ವಿಷ್ಣುನ ತರಿಬಿಯ ಕೇಳ್ತಾಳೋ, ಏ ಹಿಡದ ಅವರ ರೊಟ್ಟಿ. ಏ ನಿನ್ನಂತವ್ರನ್ನ ನಾ ಮಸ್ತ ನೋಡಿದೇನ ಯುಗ ಧಾಟಿಯ. ಏ ನಿಮ್ಮಂತವ್ರನ್ನ ನಾ ಮಸ್ತ ನೋಡಿದೇನ ಯುಗ ಧಾಟಿಯ.
18.
ಇವರ ಹತ್ತ ಅವತಾರ ಕೇಳರಿ, ಅಕ್ಕಿ ಅಂಗೈದೊಳಗಿನ ಗ್ಯಾರಿಯ. ಆಕಿಗ್ಯಾರೋ ಎಲ್ಲೋ ಸರಿ, ಏನೋ ಎದ್ಳು ಸಣ್ಣ ಪೋರಿಯ. ತಗಶಾಳ ಅಡ್ಡ ಗೋರಿ ಹರದಾಸನ ಹೋಗದ ಬಾರಿಯ. ಏ ಇಂಥ ಹಾಡನ ಎನ್ನೋ ಹಾಡತೇನೋ, ಹಾಡನ ಎನ್ನೋ.
ಎಂತ ಹಾಡನ ಏನ ಹಾಡತಿನ.
ಹೊತ್ತು ಮುಣಗುತಕ ಮಾಡ್ರಿ, ಟೈಮ್ ಕೊಡ್ತಾನ ಗಂಡ ಹಾಡೋರಿಗೆ ಹೊತ್ತು ಮುಣಗುತಕ.
ಹಾ
ಭಾಳ ಬ್ಯಾಡಿನ ಹೊತ್ತು ಮುಣಗುತಕ. ಯಾಕಂದ್ರೆ ಭಾಳ ಚಂದ ಹೇಳ್ಯಾರಿ, ಗಂಡನೇ ಗುರು, ಗಂಡನೇ ಸರ್ವಸ್ವ, ಗಂಡನೇ ದೇವ್ರ.
ಹಾ ಹೇಳಾಚಾರ. ಹಾ ಬಿಡ್ರಲ್ಲ.
ಗಂಡನ ಕಾಲ ಬೀಳ್ರಿ, ಇರ್ಲಿ ಗಂಡನ ಕಾಲ ಬೀಳಿ. ಯಾಕಂದ್ರೆ ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗ ಜತ್ತಿರ್ಬೇಕ.
ಹಾ ಹಾ
ಅಕ್ಕಿ ಮಾತಿನಾಗ ಅವ ಇರ್ಬೇಕು, ಅವನ ಮಾತಿನಾಗ ಅಕ್ಕಿ ಇರ್ಬೇಕ.
ಇಬ್ರು.
ಅಕ್ಕಿ ಕಾಲ ಅವರೇ ಬೀಳಿ, ಅವನ ಕಾಲ ಅಕ್ಕಿರೇ ಬೀಳಿ.
ಹಾ ಹಾ ಕರೆ ಐತಿ.
ಇದು ಗಂಡ ಹೆಂಡತಿ ಯಾವಾರ. ಆದ್ರೆ ನನಗೆ ಜರ ಸಂಶಯ ಬರ್ತದಪ್ಪ,
ಹೆಂಗ?
ಹೆಂಡ್ತಿಯಾನ ಗಂಡನ ಕಾಲ ಹೆಂಡತಿ ಬೀಳ್ಬೇಕ ನಿಮ್ಮ ಲೆಕ್ಕಲೆ.
ಹಾ ಹಾ
ಗಂಡ ಸರ್ಕಾರ ಕೂತ್ಕೊಂಡು ಹೆಂಡತಿ ಕಾಲ ಬಿದ್ದದ ನಾ ಪುರಾಣ ಲೇಖಿ ಕೊಟ್ಟನಿ ಅಂದ್ರೆ ಏನು ಮಾಡ್ತೀರಿ ಗಂಡ ಹಾಡೋರು?
ಏ ಹಂಗ್ಯಾಂಗದ ನಿರ್ವಾಗಲ್ಲ.
ನೀವು ಬೀಳ್ತೀರಾ? ಹೊತ್ತು ಮುಳುಗುಡ್ದ ನಮ್ಮ ಕಾಲ ಬೀಳಬೇಕ, ಬೀಳ್ಸುತಕ ಬಿಟ್ಟ ಮಗಳ ಅಲ್ಲ ಮತ್ತ
ಹೆಂಗ?
ಹ್ಯಾಗ? ಹಾ, ಮತ್ ತೋರ್ಸಬೇಕಲ್ಲೇ ನೋಡು.
ಹಾ
ಗಂಡನ ಕಾಲ ಹೆಂಡತಿ ಬೀಳ್ಬೇಕಂದ್ರಿ, ಹೆಂಡತಿ ಕಾಲ ಗಂಡ ಬಿದ್ದದ ಪುರಾಣ ಲೇಖಿ ಐತಿ.
ಹಾ ಹಾ
ಭಾಗವತನಿಂದ ಬರೇ ಬಾಯಿ ತುಂಡಿ ಐತಿ, ನಂದು ಪುರಾಣ ಲೇಖಿ ಐತಿ.
ಹೆಂಗ?
ಯಾವ ಮಹಾಭಾರತದೊಳಗೆ ಬರೆದಿಟ್ಟಾರ, ಹೊತ್ತು ಹೊಂಟ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರ ಧರ್ಮರಾಜ ದ್ರೌಪದ ದೇವಿ ಕಾಲ ಬೀಳಲ್ದ ಹೊರಗೆ ಬರ್ತಿದ್ದಿಲ್ಲವ.
ಹೆಂಗ? ಹಾ ಯಾಕ
ಯಾಕ ಅಂಥದ್ದೇನು ತಪ್ಪು ಮಾಡಿದ್ದೀವ ಗಂಡ?
ಅಂಥದ್ದೇನು ಟೈಮ್ ಬಂದಿತ್ತು ಅವಂಗ?
ಯಾಕೋ ಅದು ಮನ್ಯಾಗ ಹೊರಗೆ I ಕಾಲ ಬಿದ್ದ ಬಂದಿನ?
ಹಾ
ನೀ ಬಿದ್ದದ ಖರೆ ಐತಿ.
ಹೌದು.
ಯಾಕಂದ್ರ ಸ್ವತಃ ಗಂಡ ಇದ್ದವ ಹೆಂಡತಿ ಕಾಲ ಬಿದ್ದಾನ.
ಹಾ ಬಿದ್ದದೈತಿ,
ಪುರಾಣ ನನ್ನ ಮನಿದು ಅಲ್ಲ, ಪುರಾಣ ನಿನ್ನ ಮನಿದು ಅಲ್ಲ, ಕವಿ ಮಾಡಿಟ್ಟಾನ.
ಕವಿ ಮಾಡಿ ಇಟ್ಟದೈತಿ. ಹಾ
ಅದಕ್ಕೆ ಸಂಶಯ ಬಂದದ, ಗಂಡ ಇದ್ದವ ಹೆಂಡತಿ ಕಾಲು ಬೀಳ್ಬೇಕಾದ್ರ ಅಂಥದ್ದು ಏನು ಟೈಮ್ ಬಂದಿತ್ತು ನೋಡ್ರಿ.
ಹಾ ಹಾ
ಈಗ ಏನ್ರೆ ತಪ್ಪಾದ್ರನ ಕಾಲು ಬೀಳ್ಬೇಕ,
ನಮಗೆ ತಪ್ಪಾತಂದ್ರೆ ತಪ್ಪಾತ್ರಿ ಅತ್ತೀವ್ ನಾವು.
ತಪ್ಪಾತ್ರಿ ಅಂತೇಳಿ ಅತ್ತಿವ್ ಬಿಟ್ಟ ತಪ್ಪಾತದ ಕಾಲು ಬೀಳ್ತಾರ.
ಹಾ ಹಾ
ಹೆಂಡತಿ ಕಾಲು ಗಂಡ ಬೀಳ್ಬೇಕಾದ್ರ ಅಂಥದ್ದೇನು ಸನ್ನಿವೇಶ ಬಂದಿತ್ತು ಧರ್ಮರಾಜಾಗ, ಏನು ತಪ್ಪು ಮಾಡಿದ್ದ, ಯಾವ ಕಾರಣಕ್ಕೆ ಹೆಂಡತಿ ಕಾಲು ಬಿದ್ದ, ಇಷ್ಟ ಬೇಕಾಗ್ಯದ.
ಏನ್ ತಪ್ಪು ಮಾಡಿದ್ದ ಖರೆ ಐತ್ಲ? ಹೌದು ಮತ್ತ. ಹಾ
ಮಾತು ಮಾತಾಡಿದ್ರ ಮಾತು ಘಾತ ಐತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯೈತಿ, ಮಾತ ರತ್ನ ಐತಿ.
ಖರೆ ಐತಿ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹೌದು.
ಶುರುವಾತಿಗೆನ ಮಾತು ಬಿದ್ದೈತಿ.
ಹಾ
ಗಣಪತಿಯನ ತಾಯಿ ಮಗನೋ ಏನೋ ತಂದಿ ಮಗನೋ ಅಂತ ನಾವು ಕೇಳಿವ. ಯಾವ ತಾಯಿ ತಯಾರು ಮಾಡಿಟ್ಟಳಂದಿ ಒಂದು ಮಾತು ಫೇಲ್ ಹೋಯ್ತು. ಏನು ಇನ್ನೊಂದು ಮಾತ್ರಿ,
ಏನ?
ಆನಿ ರುಂಡನ ಯಾಕೆ ಹಚ್ಚಾರ? ಅಡವಿ ಹರ್ಯಾಣದೊಳಗೆ ಕರಡಿದ್ದು, ಜಿಂಕಿದ್ದು, ಕೋತಿದ್ದು, ಕತ್ತಿದ್ದು, ಮಂಗ್ಯಾಗಳಿದ್ದು, ಎಲ್ಲಾದ್ರ ಎಲ್ಲ ಪ್ರಾಣಿದ್ದು ಹತ್ರದ ರುಂಡ ಹಚ್ಚಬೇಕಾಗಿತ್ತು.
ಹಾ. ಎಷ್ಟೋ ಅದಾವ.
ಆನಿ ರುಂಡನ ಯಾಕೆ ಹಚ್ಚಾರತ್ತ ನಾವು ಕೇಳಿದಾಗ ನಮ್ಮ ಬಾಗಪ್ಪ ಜಜರ ಒಳಗೆ ಕಸರಿಟ್ಟನ್ರಿಪ್ಪ.
ಹಾ ಹಾ.
ಏನಂತ ಹೇಳಿ, ಏ ಅಜ್ಞಾನನ ಏನ ಜ್ಞಾನನ ಅಂತ ಆನಿ ರುಂಡ ಅಂದ್ರೆ ಆನಿ ರುಂಡ ಹಚ್ಚಿರ ಜ್ಞಾನ ಬರ್ತದತ್ರಿ, ಜ್ಞಾನ ಬರ್ತದತ್ ನೀವು ಹೇಳ್ತೀರಿ.
ಹ್ಮ್.
ಮೊನ್ನೆ ಇದ ಒಂದು 4 ದಿವಸದ ಹಿಂದೆ ನನ್ನೂರು ಹೆಚ್ಚು ಕಮ್ಮಿ ಒಂದು 22 ಗ್ರೂಪ್ ಇರಬೇಕು. ಗ್ರೂಪಕ್ಕೆ ಬಂದಿತ್ತ ಆನಿದ್ದದ ಮಾನವನ ತುಳಿದ ಕೊಂದತಿ ಅಂತ ಹೇಳಿ ಮೊನ್ನೆ ಬಂದಿತ್ತಿದ ಫೋನ್ಯಾಗ. ಮತ್ತ ಆನಿಗೆ ಏನ ಜ್ಞಾನ ಐತೋ ಇಲ್ಲೋ, ಜ್ಞಾನ ಬರೋ ಸಂಬಂಧ ಆನಿ ರುಂಡ ಹಚ್ತಾರೋ ಅಂತ ಹೇಳಿದಿ. ಮತ್ತ ಆನಿ ಜ್ಞಾನ ಇದ್ದ ಮಾನವನ ತುಳಿತೋ ಇಲ್ಲದ ತುಳಿತೋ?
ಉಳಿದ ಪ್ರಾಣಿಗಳ ಜ್ಞಾನ ಇಲ್ಲನ?
ಅವೆಲ್ಲ ಅಜ್ಞಾನ ಇದ್ದಂಗೆ ಕಾಣ್ತಾವ್ರಿ. ಆ ಮಂಗ್ಯಾ ಬಿ ಮಳ್ಳ ಇದ್ದಂಗ ಆತ್ಲ, ಇದು ಲಂಕಾಕ್ ಹೋಗಿತ್ತಿದ ಮಂಗ್ಯ.
ಹಂಗೇನಿಲ್ಲ ಹಂಗೆ. ಇರ್ಲಿ ಇರ್ಲಿ ಇರ್ಲಿ.
ಹಾ, ಹಂಗ್ಯಾನಿರಂಗಿಲ್ರಿ ಬಾಗಪ್ಪ ಅಜ್ಜ, ಅರ್ಥ ಗಂಭೀರದ.
ಹತ್ತು ಹೇಳ್ದಟ್ ಹೇಳ್ಯಾರ. ಹಾ.
ಆನಿ ರುಂಡ ಹಚ್ಚಬೇಕಾದ್ರ ಹಿಂದ ದಗದ ಬ್ಯಾರೆ ಬ್ಯಾರೆ ಆಗ್ಯಾವ, ಅನಾಟ್ಲಿನ ಹಚ್ಚಬೇಕಾಗೈತಿ ಅದನ್ನ ತಂದ.
ಆಗ್ಯಾವ.
ಅದಕ್ಕ ಇರ್ಲಿ.
ಹೇಳ್ತಾರೆ ನಿನಗೆ.
ಇನ್ನು ಗಂಡನೇ ದೇವ್ರ.
ಹಾ. ದೇವ್ರ ಏನು ಈ ಕಡೆ ಬಾರ್ದು.
ಹಾ, ಗಂಡ ದೇವ್ರ.
ಹಾ. ಹಾ. ಗಂಡ.
ಗಂಡ ಹೆಣ್ತಿನ ಮೆಟ್ಟಿಗೆ ಹಚ್ತಾನತ್ರಿ, ಹೆಣ್ತಿ ಗಂಡನ ಮೆಟ್ಟಿಗೆ ಹಚ್ಚಂಗಿಲ್ಲತ್ರಿ ಜಗತ್ತಿನೊಳಗ.
ಹಾ ಹಾ, ಗಂಡ ಮೇಟಿಗೆ ಹೆಚ್ಚಾನತ್ತ.
ಗಂಡ ಮೆಟ್ಟಿಗೆ ಹಚ್ಚಾನತ್ ಹೇಳಿದ್ ಯಾವ ಜಾಗನ್ಯಾಗ ಹಚ್ಚೇರಿ?
ಯಾವಾಗ?
ಹಾ, ನಾ ಮಾತ್ರ ಇಂತಲ್ಲೇ ನಿನ್ನ ಮೆಟ್ಟಿಗೆ ಹಚ್ಚೇನೆ ಅಂತೇಳಿ ಲೇಖಿ ಸಮೇತ ಹೇಳ್ತಾನ.
ಹಾ. ಯಾವಾಗ?
ಈಗ ನೋಡ್ರಿ, ಯಾವ ಸತ್ಯವಾನನ ಪ್ರಾಣ ತಗೊಂಡು ಹೋಗಿದ್ದ ಯಮಲೋಕಕ್ಕೆ ಯಮರಾಜ, ಯಮ ಓದಿದ್ದ.
ಹಾ. ಯಮ ಓದಿದ್ದ. ಹಾ.
ಯಮಲೋಕಕ್ಕೆ ಹೋಗಿ ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಳ. ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯ ಗಳಿಸ್ಯಾಳ.
ಹೌದು.
ಮೂಡಲ್ಲಿ ಮುಣಗಲ್ಲಿ ಸಾವಿತ್ರಿ ನಾಮಕರಣದ.
ಇನ್ನ ಆಕಿ ಹೆಸರೈತಿ.
ಹಾ, ಯಾಕಂದ್ರ ಸತ್ತ ಗಂಡನ ಪ್ರಾಣ ತಂದ ಮರಳಿ ಹಚ್ಚಿ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳಾಕಿ.
ಹಾ. ಹೌದು.
ಆದ್ರ ಗಂಡ ಮೆಟ್ಟಿಗೆ ಹಚ್ಚಾನಂದ್ರಲ್ಲೇ ಯಾವ ಜಾಗನ್ಯಾಗ ಹಚ್ಚಾನತ್ತ?
ಹಾ ಹಾ.
ಈಗ ನೋಡ್ರಿ, ಗಂಡ ಇದ್ರ ಇರ್ಬೇಕಂತವ
ಎಂತವ?
ಮಾಡ್ಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರ್ಬೇಕವ ಗಂಡ.
ಹೌದು.
ಆ ಯಾಕಂದ್ರ ಕಷ್ಟ ಸುಖ ನೋಡ್ತಿರ್ಬೇಕ.
ಅವ ಗಂಡ. ಹಾ.
ಪರಪುರುಷ ಮಾಡ್ಕೊಂಡು ಹೆಣ್ತಿನ ಕಣ್ಣು ಎತ್ತಿ ನೋಡಿದ್ರ ಯಾಕೋ ಮಗನತ್ ಕೇಳು ತಾಕತ್ತಿರ್ಬೇಕ.
ಖರೆ ಐತಿ.
ಅವ ಗಂಡ ದೊಡ್ಡವರಿಪ್ಪ ಜಗದಾಗ.
ಹಾ ಹಾ.
ಇವ್ ನಮ್ಮ ಮದರಿ ಅಜ್ಜ ಇವನ್ ತೆಗದ್ ಬ್ಯಾರೆ ಅದ ರೀ. ಇವ್ರ ದಗದ ಮಾಡ್ಕೊಂಡು ಹೆಣ್ತೀನಿ ಯಾವಂದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಕೊಟ್ಟು ಬರು ತಗದದ, ಸುದ್ದ ಹಚ್ಚು ತಗದ ಅಲ್ಲ.
ಹಾ.
ಕೊಟ್ಟು ಬಂದದು ಖರೆ ಐತಿ, ಮತ್ತ ಹಂಗ ಅಲ್ಲ.
ಹೆಂಗ?